ಹೊಸೂರು ರಸ್ತೆಯಲ್ಲಿರುವ ಮೇಲ್ಸೇತುವೆ, ಕೋಲಾರಕ್ಕೆ ಡಬಲ್ ರೋಡ್ ಮಾಡಿದ್ದು ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ. ಬೆಂಗಳೂರಿನಲ್ಲಿ ಇಂತಹ ಯಾವುದೇ ಕಾರ್ಯಕ್ರಮವಿದ್ದರೂ ಅದು ಕಾಂಗ್ರೆಸ್ ಸರ್ಕಾರದ ಕೊಡುಗೆಯೇ ವಿನಃ ಬಿಜೆಪಿ ಸರ್ಕಾರವಲ್ಲ ಎಂದು ತಿಳಿಸಿದರು. ಬೆಂಗಳೂರು ಬೆಳೆಯುತ್ತಿದೆ. ಹೀಗಾಗಿ ನಾವು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ ಮಾಡಿದ್ದೇವೆ. ಇದರಲ್ಲಿ ಎಷ್ಟು ಪಾಲಿಕೆ ಮಾಡಬೇಕು ಎಂದು ಚರ್ಚೆ ಮಾಡಲು ಸಚಿವರು ಹಾಗೂ ಶಾಸಕರ ಸಭೆ ಮಾಡಿದ್ದೇನೆ. ಇನ್ನೊಂದು ವಾರದಲ್ಲಿ ಮತ್ತೊಂದು ಸಭೆ ಮಾಡಿ ಅಂತಿಮ ತೀರ್ಮಾನ ಮಾಡಲಾಗುವುದು. ಪಾಲಿಕೆ ರಚಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಯನ್ನು ಮಾಡುತ್ತೇವೆ. ಹೊಸ ಪಾಲಿಕೆ ಸದಸ್ಯರು ಆಯ್ಕೆಯಾಗಬೇಕು. ಮುಂದೆ ದಾಸರಹಳ್ಳಿಯಲ್ಲಿ ಶಾಸಕ ಹಾಗೂ ಕಾರ್ಪೊರೇಟರ್ ಸ್ಥಾನಗಳು ಕಾಂಗ್ರೆಸ್ ಪಕ್ಷಕ್ಕೆ ಎಂಬ ನಂಬಿಕೆ ಇದೆ ಎಂದು ತಿಳಿಸಿದರು. News bureau Mahesh Meti.
ಇದಕ್ಕೋಸ್ಕರ ನಾವು ಈ 5 ಗ್ಯಾರಂಟಿ ಕೊಟ್ಟು, ಈಗ ಬಿಜೆಪಿ ಸರ್ಕಾರ ಇತ್ತು, ಯಡಿಯೂರಪ್ಪನವರು ಇದ್ರು, ಬೊಮ್ಮಾಯಿ ಇದ್ರು. ನಾನು ನಿಮ್ಗೆ ಕೇಳ್ತಾ ಇದ್ದೇನೆ, ಬಿಡಿ ಕುಮಾರಸ್ವಾಮಿ ಸರ್ಕಾರದ ಏನ್ ಲೆಕ್ಕಕ್ಕೆ ಇಟ್ಕೊಂಬೇಡಿ, ಅದೇನು ಪ್ರಯೋಜನ ಆಗುದಿಲ್ಲ. ಏನ್ ದಳದಿಂದ ಏನು ಮಂಜಣ್ಣ ಗೆಲ್ಲಿಲ್ಲ, ತನ್ನ ಶಕ್ತಿ ಮೇಲೆ ಮಂಜಣ್ಣ ಗೆದ್ದಿದ್ದು, ಏನೋ ಗೆಲ್ಲಿಲ್ಲ ಬಿಡಿ. ಈಗೂ ಅಷ್ಟೇ, ಅಲ್ಲಿ ಗೆದ್ದಿರೋರೆಲ್ಲ ಏನ್ ದಳದ ಮೇಲೆ ಅವ್ರೇನ್ ಗೆಲ್ಲಿಲ್ಲ, ಅವ್ರವ್ರ ಲೋಕಲ್ ಅವ್ರು ಗೆದ್ಬಿಟ್ಟು ಒಂದು 18 ಸೀಟ್ ಅಂತ ಈಗ ಆಗೋಗವ್ರೆ. ಇರ್ಲಿ, ಅದನ್ನ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ ಈಗ. ಆದ್ರೆ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಮೇಲೆ ಅನೇಕ ಬಡವರ ಬದುಕಿಗೋಸ್ಕರ ಈ ಕಾರ್ಯಕ್ರಮಗಳನ್ನು ಕೊಟ್ಕೊಂಡು ನಾವು ಬಂದಿದ್ದೀವಿ. ಆದ್ರೆ ಬಿಜೆಪಿ ಯಾವ್ದಾದ್ರು ಒಂದು, ಈಗ ಅನ್ನ ಭಾಗ್ಯ ಕೊಡ್ತಾ ಇದೀವಿ, 10 ಕೆಜಿ ಅಕ್ಕಿ ಕೊಡ್ತಾ ಇದೀವಿ ಊಟಕ್ಕೆ. ನಿಮ್ಗೆ 10 ಕೆಜಿ ಉಪಯೋಗಿಸ್ತಾ ಇದ್ದೀರೋ, 5 ಆಯ್ತಾ ಇದ್ದೋ, 7 ಆಯ್ತಾ ಇದ್ದೋ, 3 ಆಯ್ತಾ ಇದ್ದೋ, ಅದು ಬೇರೆ ನಿಮ್ಗೆ ಬಿಟ್ಟಿದ್ದು. 10 ಕೆಜಿ ಅಂತೂ ಕೊಡ್ತಾ ಇದ್ದೀವಿ. ಫ್ರೀಯಾಗಿ ಬಸ್ ಕೊಡ್ತಾ ಇದ್ದೀವಿ, 2,000 ರೂಪಾಯಿ ಹೆಣ್ಮಕ್ಳು ಕೊಡ್ತಾ ಇದೀವಿ, ಕರೆಂಟ್ ಕೊಡ್ತಾ ಇದ್ದೀವಿ. ಉದ್ಯೋಗ ಇದ್ದ ಹುಡುಗರುಗಳಿಗೆ 3,000 ರೂಪಾಯಿ ಗ್ರಾಜುಯೇಟ್ಗೆ 2 ವರ್ಷ ಗಂಟ ಕೆಲಸ ಹುಡುಗರು ಗಂಟ ಕೊಡ್ತಾ ಇದ್ದೀವಿ. ಇಂತಹ ಯೋಜನೆ ಯಾವ್ದಾದ್ರು ಒಂದು ಬಿಜೆಪಿ ಅವಧಿಯಲ್ಲಿ ಬೊಮ್ಮಾಯಿ ಆಗ್ಲಿ ಯಡಿಯೂರಪ್ಪನವ್ರು ಕೊಟ್ಟು ನಿಮ್ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತ ಯಾವ್ದಾದ್ರು ಹೇಳಿದ್ರಿ? ನಿಮ್ ಮುನ್ರಾಜು ಬರೀ ಪುಟ್ಟಿ ಬೇವಿನ ಸೊಪ್ಪು ನಂದೇ ಬೆಳಗೋ ಪೂಜಾರಿ ಅಂತ ಬರೀ ಖಾಲಿ ಟ್ರಂಕ್ ಹಾಕೊಂಡು ಬಂದ, ಖಾಲಿ ಟ್ರಂಕು ಡಬ್ ಡಬ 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 ಅಂದ್ಬಿಟ್ಟು. ನಾನು ಅದಕ್ಕೆ ಹೇಳೋದು, ಕಮಲ ಕೆರೆಯಲ್ಲಿದ್ರೆ ಚೆಂದ ಅಂತ. ಈಗ ಮಂಜಣ್ಣ ಸೋತವ್ರೆ, ಇಲ್ಲಿ ಈ ಕ್ಷೇತ್ರದಲ್ಲಿ ಎಲ್ಲರ ಆಸ್ತಿ ದಾಖಲೆ ಆಗ್ಬೇಕು ಅಂತ ಈ ಖಾತೆ ಎಷ್ಟು ಮಾಡಿಸಿದೆ ಮಂಜಣ್ಣ? 8,000 ಮಾಡಿಸಿದ್ದಾರೆ. ಈಗಾಗಲೇ 25 ಲಕ್ಷ ಇದೆ ನಮ್ಮ ಬೆಂಗಳೂರು ನಗರದಲ್ಲಿ, 5 ಲಕ್ಷ ಆಗಿದೆ. ಎಲ್ಲರೂ ಕೂಡ ನಿಮ್ಮ ಆಸ್ತಿಗಳ ದಾಖಲೆಗಳನ್ನ ಸರಿ ಮಾಡಿಕೊಳ್ಳಿಕ್ಕೆ ಒಂದು ಐತಿಹಾಸಿಕವಾದಂತಹ ತೀರ್ಮಾನ ಮಾಡಿದ್ದೇನೆ. ನಾನು ಮಂತ್ರಿ ಆಗಿದ್ದೀನಿ, ಅಷ್ಟೊಂದು ಸುಲಭ ಅಲ್ಲ ಬೆಂಗಳೂರು ಜನಸಂಖ್ಯೆ, ನೀವೆಲ್ಲ ನೋಡ್ತಾ ಇದ್ದೀರಲ್ಲ. ಹಿಂದೆ ಆಗಿದ್ದಾಗ 70 ಲಕ್ಷ ಇತ್ತು ನಾನು ಮಂತ್ರಿ ಎಸ್.ಎಂ. ಕೃಷ್ಣ ಕಾಲದಲ್ಲಿ. ಆಗ ಬಜೆಟ್ ಸಣ್ಣ ಬಜೆಟ್ 27-28 ಸಾವಿರ, ಈಗ 4 ಲಕ್ಷ 8 ಕೋಟಿ. ಈಗ ನಾನು ದೊಡ್ಡ ದೊಡ್ಡ ಯೋಜನೆ ತೆಗೆದುಕೊಂಡು ಅಲ್ಲಿ ಸಾಲ ಇಲ್ಲಿ ಸಾಲ ಎಲ್ಲ ಎತ್ತಿ 3-4 ವರ್ಷದಲ್ಲಿ 1 ಲಕ್ಷ ಕೋಟಿ ರೂಪಾಯಿ ಬೆಂಗಳೂರು ನಗರಕ್ಕೆ ಹಾಕಿ ಬೆಂಗಳೂರಿಗೆ ಒಂದು ಹೊಸ ಶಕ್ತಿ ತುಂಬಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ಈಗ ನಿಮ್ ಪಕ್ಕದಲ್ಲಿ ಫ್ಲೈಓವರ್ ಇದೆ, ನೆಲಮಂಗಲ ಗಂಟ ಬಿಜೆಪಿ ಅವರು ಮಾಡಿಸಿದ್ರ? ಮನಮೋಹನ್ ಸಿಂಗ್ ಮಾಡಿದ್ದು. ಏರ್ಪೋರ್ಟ್ ರೋಡ್ ಅಲ್ಲಿ ಕೃಷ್ಣಾಪುರ ಕ್ಷೇತ್ರದಲ್ಲಿದೆ, ಬಿಜೆಪಿ ಅವರು ಮಾಡಿದ್ರಾ? ಮನಮೋಹನ್ ಸಿಂಗ್ ಮಾಡಿದ್ದು. ಹೊಸೂರು ರೋಡ್ ಫ್ಲೈಓವರ್ ಇದೆ, ಅದನ್ನು ಮನಮೋಹನ್ ಸಿಂಗ್, ನಮ್ಮ ಕಮಲ್ನಾಥ್ ಮಂತ್ರಿ ಇದ್ರು, ಅವ್ರು ಮಾಡಿದ್ರು. ಕೋಲಾರ ಇದೆ ಡಬಲ್ ರೋಡು, ಅದು ಕಾಂಗ್ರೆಸ್ ಅವರು ಮಾಡಿದ್ರು. ಯಾವುದೇ ಆಗಲಿ ಇಂಥ ಕಾರ್ಯಕ್ರಮ ಬೆಂಗಳೂರು ನಗರಕ್ಕೆ ಆವತ್ತು ನರಂ ಯೋಜನೆ ಅಂತ ಕೊಟ್ಟು ಕೋಟ್ಯಾಂತರ ರೂಪಾಯಿ ಹಣ ಕೊಟ್ಟು ಇವತ್ತು ಬೆಂಗಳೂರಿನ ಇವತ್ತು ಗುರುತಿಸುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಬಂದಿದೆ. ನಿಮ್ಗೆಲ್ಲ ಉದ್ಯೋಗಗಳನ್ನು ಕೊಡಬೇಕು ಹೆಣ್ಮಕ್ಳಿಗೆ. ಮೊನ್ನೆ ತಾನೇ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದ್ರು. 1 ಲಕ್ಷ 10 ಲಕ್ಷ ಕೋಟಿ ಬಂಡವಾಳಕ್ಕೆ ನಮ್ಮ MB Patil ಅವರು ಅವರೆಲ್ಲರನ್ನು ಕರೆದು ಬನ್ನಿ ಅಂತೇಳಿ, ಬರೀ ಬೆಂಗಳೂರು ಒಂದಕ್ಕೆ ಅಲ್ಲ, ಇಡೀ ರಾಜ್ಯದ ಎಲ್ಲಾ ಕಡೆ ಇವತ್ತು ನಾವು ಯೋಜನೆಗಳನ್ನ ಉದ್ಯೋಗಗಳ ಸೃಷ್ಟಿ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಹಂಗೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಜನರ ಬದುಕದ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಕಾಂಗ್ರೆಸ್ ಒಂದು ಇತಿಹಾಸ ಇದೆ. ಈಗ ಮೊನ್ನೆ ತಾನೇ ಯುದ್ಧ ನಡೀತು, ನಾನು ಅದ್ರ ಬಗ್ಗೆ ಚರ್ಚೆ ಹೋಗೋದಿಲ್ಲ, ನೀವೆಲ್ಲ ವಾಟ್ಸಪ್ ನೋಡ್ತಾ ಇರ್ತೀರಿ. ಎಲ್ಲ ಇಂದಿರಾ ಗಾಂಧಿ ನೆನೆಸ್ಕೊತಾ ಇದ್ರು, ಇಂದಿರಾ ಗಾಂಧಿ ಇದ್ದಿದ್ರೆ ಏನಾಯ್ತಿತ್ತು ಅಂತ. ಯಾಕೆ? ಒಂದು ಬಲಿಷ್ಠವಾದಂತ ಹೆಣ್ಮಗಳು ನಾಯಕತ್ವವನ್ನು ಕೊಟ್ಟು ಪಾಕಿಸ್ತಾನ ಭಾಗ ಮಾಡಿ, ಬಂಗ್ಲಾ ಮಾಡಿ, ಯುದ್ಧ ಮಾಡಿ ಈ ದೇಶವನ್ನ ಗೆದ್ದಿ ಗೌರವನ ಉಳಿಸಿದ್ರು ಅಂತೇಳಿ. ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ. ತನ್ನ ಪ್ರಾಣ ಬದಿಗೊಟ್ಟರು, ರಾಜೀವ್ ಗಾಂಧಿ ಅವರು ಪ್ರಾಣ ಬಿಟ್ರು, ಸೋನಿಯಾ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಸ್ಥಾನನ ತ್ಯಾಗ ಮಾಡಿಬಿಟ್ರು. ಯಾರು ಇದ್ದಾರ ಬಿಜೆಪಿಯಲ್ಲಿ?
ಪಂಚಾಯತಿಲಿ ನಾವು ಹಂಚ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತೀವಿ. ನಾವು 10 ತಿಂಗಳು, 15 ತಿಂಗಳು, ಒಂದು ವರ್ಷ ಅಂತ ಮಾಡ್ಬಿಟ್ಟಿರ್ತೀವಿ. ಅದನ್ನೇ ಬಿಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಹಂಗೆ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ನಾಯಕರಲ್ಲಿ ಗಾಂಧಿ ಕುಟುಂಬ ಈ ದೇಶವನ್ನ ಒಗ್ಗಟ್ಟು ಮಾಡಂತದ್ದು, ಕಾಂಗ್ರೆಸ್ನ ಒಗ್ಗಟ್ಟು ಮಾಡಂತದ್ದು, ಕಾಂಗ್ರೆಸ್ಗೆ ತ್ಯಾಗ ಮಾಡಂತದ್ದು ದೇಶಕ್ಕೆ. ಈಗ ನೋಡಿ, ಮೊನ್ನೆ ಯುದ್ಧ ಆದಾಗ ಎಲ್ಲ ಬಲಿಗೊಟ್ಟು ಕಾಂಗ್ರೆಸ್ ಪಕ್ಷ ಈ ದೇಶ ಉಳಿಬೇಕು ಅಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ 3 ಮೀಟಿಂಗ್ ಮಾಡಿ, ನೀವು ಬಿಜೆಪಿಯವರು ನೀವೇನಾದ್ರು ಮಾಡಿ ಭಾರತ ಉಳಿಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಬೆಂಬಲ ಕೊಟ್ಕೊಂಡು. ಬೇರೆ ಯಾರು ಬಿಜೆಪಿ ಮಾಡ್ತಿದ್ರ? ಬರೀ ಟೀಕೆಗಳನ್ನು ಮಾಡೋರು. ಆದ್ರೆ ತಮ್ಮ ನಾನು ಕೇಳ್ಕೊಳ್ಳೋದು ಇಷ್ಟೇ, ಈಗ ಹೊಸದಾಗಿ ಗ್ರೇಟರ್ ಬೆಂಗಳೂರು ಮಾಡಿದ್ದೀವಿ. ಈ ಬೆಂಗಳೂರು ಬೆಳೀತಾ ಇದೆ, ಇನ್ನ ಬಹಳ ಏರಿಯಾಗಳೆಲ್ಲ ಸೇರಿಸ್ಕೊಳ್ಬೇಕು, ಅದನ್ನು ಮುಂದಕ್ಕೆ ಸೇರ್ತೀವಿ. ಈಗೆಲ್ಲ ಮಂತ್ರಿಗಳೆಲ್ಲ ಕರೆದು ಮೀಟಿಂಗ್ ಮಾಡಿದೀನಿ, MLAಗಳೆಲ್ಲ ಕರೆದು ಮೀಟಿಂಗ್ ಮಾಡಿದ್ದೀನಿ. ಇನ್ನೊಂದು ಸಣ್ಣ ಮೀಟಿಂಗ್ ಮಾಡಬೇಕು, 3 ಮಾಡಬೇಕು, 4 ಮಾಡಬೇಕು, 5 ಮಾಡಬೇಕು ಅಂತ ಒಂದು ತೀರ್ಮಾನ ಆಗ್ಬೇಕು. 1ರಿಂದ 7ವರೆಗೂ ಅವಕಾಶ ಕೊಟ್ಟಿದ್ದಾರೆ. ಈಗ ಅದನ್ನು ಕೂಡಿ ಈ ವಾರದಲ್ಲಿ ಅದಕ್ಕೊಂದು ತೀರ್ಮಾನನ ಮಾಡ್ತೇನೆ. ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲೆಕ್ಷನ್ ಮಾಡ್ತೀವಿ. ನಾವೇನು ಎಲೆಕ್ಷನ್ ಗೆದ್ದವರಲ್ಲ, ಎಲೆಕ್ಷನ್ ಮಾಡಬೇಕು. ಎಲ್ಲ ಕಾರ್ಪೊರೇಟರ್ಗಳು ಹೊಸಬರು ಬರಬೇಕು. ನನಗೆ ವಿಶ್ವಾಸ ಇದೆ, ನಿಮ್ಮ ದಾಸರಳ್ಳಿ ಮುಂದಕ್ಕೆ MLA Congress, ಕಾರ್ಪೊರೇಟರ್ಗಳು ಕಾಂಗ್ರೆಸ್, ಅದು ಮಾತ್ರ ಗ್ಯಾರಂಟಿ ತಿಳ್ಕೊಳ್ಳಿ. ತಾವು ಮಂಜು ಹೇಳಿದಂಗೆ ನಮ್ಮ ಮಂಜು ಇವತ್ತು ಸೋತಿರ್ಬೋದು, ನಮ್ಮ ಲೆಕ್ಕಕ್ಕೆ ಅವನೇ ನಮ್ಗೆ MLA, ಅದು ತಲೆಯಲ್ಲಿ ಇರ್ಲಿ, ನಿಮ್ಮ ತಲೆಯಲ್ಲಿ. ಅವ್ರು ಹೇಳ್ದಂಗೆ ನಾವು ಕೇಳೋದು. ಇವತ್ತು.